ನೀವು ಸಿನಿಮಾಗಳಲ್ಲಿ ಕಳ್ಳತನದ ಕತೆ ನೋಡಿರ್ತೀರಿ. ಹೇಗೆಲ್ಲ ಕದೀತಾರೆ, ಚಿನ್ನ ಎಲ್ಲಿಗೆ ಸಾಗಿಸ್ತಾರೆ ಅಂತೆಲ್ಲ ವಿವರಿಸಿರ್ತಾರೆ. ಆದ್ರೆ ಇದು ಸಿನಿಮಾವನ್ನೇ ಮೀರಿದ ಕತೆ. 6ರಿಂದ 8 ಕಳ್ಳರ ತಂಡ ಬರೋಬ್ಬರಿ 58 ಕೆಜಿ ಚಿನ್ನ ಕದ್ದು ಪರಾರಿಯಾಗಿದ್ದಾರೆ. ಮೇ 25ರಂದು ವಿಜಯಪುರ ಜಿಲ್ಲೆಯ ಮನಗೂಳಿಯ ಕೆನರಾ ಬ್ಯಾಂಕ್ನಲ್ಲಿದ್ದ 58 ಕೆಜಿ 975 ಗ್ರಾಂ ಚಿನ್ನ ಹಾಗೂ 5,20,000 ನಗದು ದೋಚಿ ಖದೀಮರು ಎಸ್ಕೇಪ್ ಆಗಿದ್ದಾರೆ. ಇಷ್ಟೆಲ್ಲ ಆದ್ರೂ ಬ್ಯಾಂಕ್ನಲ್ಲಿ ಇನ್ನೂ ಚಿನ್ನ ಇತ್ತಂತೆ. ಸದ್ಯ ಪೊಲೀಸರು ಖದೀಮರ ಹೆಡೆಮುರಿ ಕಟ್ಟಲು 8 ವಿಶೇಷ ತಂಡಗಳನ್ನ ರಚನೆ ಮಾಡಿದ್ದಾರೆ. ಬ್ಯಾಂಕ್ ಕಳ್ಳತನಕ್ಕೆ ಲಾಕರ್ನ ನಕಲಿ ಕೀ ಬಳಕೆ ಮಾಡಿದ್ದು ತನಿಖೆಯಲ್ಲಿ ಪತ್ತೆಯಾಗಿದೆ. ಮೊದಲು ಪ್ರವೇಶ ದ್ವಾರದ ಬೀಗ ಒಡೆದು ಬ್ಯಾಂಕ್ ಒಳಗೆ ನುಗ್ಗಿರೋ ಕಳ್ಳರು ಬಳಿಕ ಸೈರನ್ ಆಫ್ ಮಾಡಿ ಲಾಕರ್ನ ನಕಲಿ ಕೀ ಬಳಕೆ ಮಾಡಿದ್ದಾರೆ. ಬಂಗಾರ ಇಟ್ಟಿದ್ದ ಒಂದು ಲಾಕರ್ ಮಾತ್ರ ಓಪನ್ ಮಾಡಿ ಮತ್ತೊಂದು ಲಾಕರ್ನಲ್ಲಿದ್ದ ಬಂಗಾರವನ್ನ ಹಾಗೆಯೇ ಬಿಟ್ಟಿದ್ದಾರೆ. ಬ್ಯಾಂಕ್ ಬಗ್ಗೆ ಸಂಪೂರ್ಣ ಮಾಹಿತಿ ಇರೋರೇ ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಕಳ್ಳತನ ಮಾಡಿದ ಶಾಖೆಯಲ್ಲಿ ಕಿಟಕಿ ಮುರಿದಿದ್ದು ತನಿಖೆಯ ದಿಕ್ಕು ತಪ್ಪಿಸಲು ಕಪ್ಪು ಬಣ್ಣದ ಗೊಂಬೆ ಪೂಜೆ ಮಾಡಿ ವಾಮಾಚಾರ ಮಾಡಿದ್ದು ತನಿಖೆ ಗಮನ ಬೇರೆಡೆ ಸೆಳೆಯಲು ಮಾಡಿರೋ ಕೃತ್ಯ ಎನ್ನಲಾಗ್ತಿದೆ.